ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಫೈಂಡ್ಲ್ಯಾಂಡ್ ಈ ದಿನ ಖರೀದಿದಾರರಿಗೆ ಪರಿಚಯಿಸುತ್ತಿದೆ 5 ಅಂತಸ್ತಿನ commercial building. ಕನಕಪುರ ಹೈವೇಯಿಂದ 600 ಮೀಟರ್, ಬೆಂಗಳೂರಿನಿಂದ 28 ಕಿಲೋಮೀಟರ್, ಕಗ್ಗಲಿಪುರದಿಂದ ಕೇವಲ 2.5 kilometre. Commercial conversion, clear title, ಮೂಲ ಹಾಗೂ ಸದ್ಯ ಜನರಲ್ ಕ್ಯಾಶ್ ಮಾಲೀಕತ್ವ ಹೊಂದಿರುವ ಪ್ರಾಪರ್ಟಿ ಮತ್ತು ಬಿಲ್ಡಿಂಗ್. 14 ಬ್ಯಾಚುಲರ್ ರೂಮ್, ಒಂದು ಜಿಮ್ ಹಾಲ್, 2 ಡಬಲ್ ಬೆಡ್ರೂಮ್, ಒಂದು ಸಿಂಗಲ್ ಬೆಡ್ರೂಮ್ ಹಾಗೂ 10 ಅಂಗಡಿಗಳು ಸಂಪೂರ್ಣವಾಗಿ ತಯಾರಾಗಿವೆ. ಬಿಲ್ಡಿಂಗ್ನ ಒಟ್ಟು ವಿಸ್ತೀರ್ಣ 2865 ಅಡಿ. ಈ ಬಿಲ್ಡಿಂಗ್ನಲ್ಲಿ ಏರ್ಟೆಲ್ ಟವರ್ ಕೂಡ ಅಳವಡಿಸಲಾಗಿದ್ದು, ಬಾಡಿಗೆ ಕೂಡ ಬರುತ್ತಿದೆ. ನ್ಯಾಷನಲೈಸ್ ಬ್ಯಾಂಕಿನಲ್ಲಿ ಚಾಲ್ತಿಯಲ್ಲಿರುವ ಹೋಮ್ ಲೋನನ್ನು ಖರೀದಿ ಮಾಡುವವರು ಹಾಗೆ ತಮ್ಮ ಹೆಸರಿನಲ್ಲಿ ಮುಂದುವರಿಸಬಹುದು ಅಥವಾ ಹೊಸದಾಗಿ ಲೋನ್ ಪಡೆಯಬಹುದು. ಕನಕಪುರ ಹೈವೇ ಕೂಗಳತೆ ದೂರದಲ್ಲಿ ಇರುವುದರಿಂದ ಲಾಡ್ಜ್ ಅಂಡ್ ರೂಮ್ ಆಗಿ ಈ ಬಿಲ್ಡಿಂಗನ್ನು ಮಾರ್ಪಾಟು ಮಾಡಿ ಉತ್ತಮ ಬಾಡಿಗೆ ಕೂಡ ಸಂಪಾದಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಕನಕಪುರ ರಸ್ತೆಯಲ್ಲಿ ಯೋಗ್ಯವಾದ ಜಮೀನನ್ನು ತಾವು ಮಾರಾಟ ಮಾಡಲು ಬಯಸಿದ್ದಲ್ಲಿ ಅಥವಾ ಜಮೀನನ್ನು ಖರೀದಿಸಲು ಆಸಕ್ತರಾಗಿದ್ದರೆ ನಮ್ಮನ್ನು ಸಂಪರ್ಕಿಸಿ.